ಶಿವರಾತ್ರಿಯ ದಿನ ಏಕೆ ಉಪವಾಸವನ್ನು ಮಾಡ್ತಾರೆ, ಇದರ ಮಹತ್ವ ಏನು? ಹಿಂದೂ ಧರ್ಮದವರಿಗೆ ಮಹಾಶಿವರಾತ್ರಿ ಅನ್ನುವಂಥದ್ದು ಬಹುದೊಡ್ಡ ಹಬ್ಬಗಳಲ್ಲಿ ಒಂದು. ಈ ವರ್ಷ ಮಾರ್ಚ್ 8ರಂದು ಮಹಾಶಿವರಾತ್ರಿಯನ್ನ ಆಚರಿಸಲಾಗ್ತಾ ಇದೆ. ಈ ಮಂಗಳಕರ ದಿನದಂದು ಶಿವಾನುಗ್ರಹ ಪಡೆಯೋದಕ್ಕೆ ಸಾಕಷ್ಟು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗುತ್ತೆ. ಅದರಲ್ಲಿ ಉಪವಾಸ ವ್ರತ ಕೂಡ ಶಿವರಾತ್ರಿಯ ಪ್ರಮುಖ ಆಚರಣೆಗಳಲ್ಲಿ ಒಂದು. ಶಿವಭಕ್ತರು ಈ ಹಬ್ಬದ ಸಂದರ್ಭದಲ್ಲಿ ಉಪವಾಸ ವ್ರತಾಚರಣೆಯ ಮೂಲಕ ಶಿವಧ್ಯಾನವನ್ನ ಮಾಡ್ತಾರೆ. ಕೆಲವರು ಕಠಿಣ ಉಪವಾಸ ವ್ರತಾಚರಣೆಯನ್ನ ಮಾಡೋದಿದೆ. ಉಪವಾಸ ವ್ರತಾಚರಣೆಗೂ ಸಾಕಷ್ಟು ನಿಯಮಗಳಿದೆ. ನಿಯಮಾನುಸಾರ ಉಪವಾಸವನ್ನ ಕೈಗೊಂಡಾಗ ದೇವರ ಅನುಗ್ರಹ ಪ್ರಾಪ್ತಿಯಾಗತ್ತೆ ಅನ್ನುವಂಥದ್ದು ನಂಬಿಕೆ. ಹೀಗಾಗಿ ಮಹಾಶಿವರಾತ್ರಿಯ ಉಪವಾಸವನ್ನ ಯಾವ ರೀತಿ ಆಚರಿಸಬೇಕು ಅದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಉಪವಾಸ ಆಚರಿಸುವಂಥ ದಿನ ಬ್ರಹ್ಮ ಮುಹೂರ್ತ ಅಥವಾ ಸೂರ್ಯೋದಯಕ್ಕೂ ಮುನ್ನ ಏಳಬೇಕು. ಯಾವುದೇ ಪೂಜೆ, ಆಚರಣೆ, ವ್ರತಗಳನ್ನು ಕೈಗೊಳ್ಳುವಂತಹ ಸಂದರ್ಭದಲ್ಲಿ ಮೊದಲು ಸಂಕಲ್ಪ ಮಾಡಿಕೊಳ್ಳುವಂಥದ್ದು ಬಹಳನೇ ಮುಖ್ಯ. ಹಾಗೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಉಟ್ಟು ಕೈಯಲ್ಲಿ ಸ್ವಲ್ಪ ನೀರು ಮತ್ತು ಅಕ್ಕಿ ಕಾಳುಗಳನ್ನು ತೆಗೆದುಕೊಂಡು ಶಿವನ ಮುಂದೆ ಉಪವಾಸದ ಸಂಕಲ್ಪವನ್ನು ಮಾಡಿ. ಕೆಲವರು ನೀರು, ಆಹಾರ ಸೇವಿಸದೆ ಸಂಪೂರ್ಣ ಉಪವಾಸವನ್ನು ಆಚರಿಸ್ತಾರೆ. ಇನ್ನು ಕೆಲವರು ನೀರನ್ನು ಸೇವಿಸ್ತಾರೆ. ಇನ್ನೊಂದಷ್ಟು ಉಪವಾಸ ಆಚರಿಸುವಂತಹ ಭಕ್ತರು ಹಣ್ಣುಗಳನ್ನು ಸೇವಿಸುವಂಥದ್ದು ಕೂಡ ಇದೆ. ಉಪವಾಸ ವ್ರತಾಚರಣೆಯ ಸಂದರ್ಭದಲ್ಲಿ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಶುದ್ಧವಾಗಿ ಇಟ್ಟುಕೊಳ್ಳಿ. ಕೆಟ್ಟ ಯೋಚನೆಗಳು ಮನಸ್ಸಿಗೆ ಸುಳಿದಾಡದಂತೆ ನೋಡಿಕೊಳ್ಳಿ. ಕೆಟ್ಟ ಮಾತುಗಳನ್ನು ಬಳಸಬೇಡಿ. ಸಂಪೂರ್ಣ ಶಿವಧ್ಯಾನದಿಂದ ಈ ದಿನವನ್ನು ಕಳೆಯಿರಿ. ಈ ಉಪವಾಸವನ್ನು ಆಚರಿಸುವಂತಹ ಭಕ್ತರು ದಿನಕ್ಕೆ ಹಲವು ಬಾರಿ ಓಂ ನಮಃ ಶಿವಾಯ ಮಂತ್ರವನ್ನ ಪಠಿಸುವಂಥದ್ದು ಒಳ್ಳೆಯದು. ಉಪವಾಸದ ಸಮಯದಲ್ಲಿ ಪೂಜೆಯ ಬಳಿಕ ಶಿವದೇವರ ಕಥೆಗಳನ್ನು ಕೇಳಬಹುದು. ವ್ರತವನ್ನು ಆಚರಿಸುವಾಗ ಭಕ್ತರು ಸಾತ್ವಿಕ ಆಹಾರವನ್ನು ಸೇವಿಸಬಹುದು. ಬೇಳೆಕಾಳುಗಳು, ಅಕ್ಕಿ, ಗೋಧಿ ಮತ್ತು ಧಾನ್ಯಗಳಿಂದ ಮಾಡಿದ ಆಹಾರಗಳನ್ನು ಬಿಟ್ಟು ರಾಗಿ, ಸಾಗು ಹಣ್ಣುಗಳು ಮತ್ತು ಕೆಲವು ತರಕಾರಿಗಳನ್ನು ಸೇವಿಸಬಹುದು. ಮಾಂಸಾಹಾರ, ಬೆಳ್ಳುಳ್ಳಿ, ಈರುಳ್ಳಿ ಬೆರೆಸಿದ ಆಹಾರವನ್ನು ಸೇವಿಸಬಾರದು. ಉಪವಾಸದ ಪ್ರಯೋಜನವನ್ನು ಪಡೆಯೋದಕ್ಕೆ ಆಸ್ತಿಕರು ಸೂರ್ಯೋದಯದ ನಡುವೆ ಮತ್ತು ಚತುರ್ದಶಿ ತಿಥಿಯ ಅಂತ್ಯದ ಮೊದಲು ಉಪವಾಸವನ್ನು ಮುರಿದರೆ ಉತ್ತಮ ಅನ್ನುವಂಥ ನಂಬಿಕೆ ಕೂಡ ಇದೆ. ಇನ್ನು ವ್ರತದ ಸಮಯದಲ್ಲಿ ಶಿವದೇವರ ಪರಿವಾರವನ್ನು ಪೂಜಿಸುವಂಥದ್ದು ಕೂಡ ಬಹಳನೇ ಮಂಗಳಕರ. ಶಿವರಾತ್ರಿಯ ವ್ರತಾಚರಣೆ ಮಾಡುವವರು ರಾತ್ರಿ ಜಾಗರಣೆ ಮಾಡಿ ಭಜನೆ, ಕೀರ್ತನೆ ಮಾಡುತ್ತಾ ದೇವರ ಧ್ಯಾನದಲ್ಲಿ ತೊಡಗಿಕೊಳ್ಳಬಹುದು. ಇನ್ನು ಗರ್ಭಿಣಿಯರು, ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥವ್ರು ಅಥವಾ ಔಷಧಿಗಳನ್ನು ತೆಗೆದುಕೊಳ್ತಾ ಇರುವಂಥವ್ರು ಉಪವಾಸ ವ್ರತವನ್ನು ಆಚರಿಸುವ ಮುನ್ನ ವೈದ್ಯರನ್ನು ಸಂಪರ್ಕಿಸಿ ಮಾರ್ಗದರ್ಶನವನ್ನು ಪಡೆದರೆ ಒಳ್ಳೆಯದು.
ಇನ್ನು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.